ತಾಲೂಕು ಆಡಳಿತದ ಆಶ್ರಯದಲ್ಲಿ ಮನೆ ನಿವೇಶನ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಮಂಗಳವಾರ ನಡೆಯಿತು. ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ ಗೌಡ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ 94C 147.94 CC ಒಟ್ಟು ತಾಲೂಕಿನಾದ್ಯಂತ 167 ಮಂದಿ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿದರು.
ಸುಧಾ ಓಂ ಪ್ರಕಾಶ್ ಗುಮ್ಮನ್ಕೊಲ್ಲಿ, ಜಮೀಲಾ ಹಮೀದ್ ಗುಮ್ಮನ್ಕೊಲ್ಲಿ,
ಸುಧಾ ಪ್ರಕಾಶ್.
ಸರಸ್ವತಿ.
ನಂತರ ಮಾತನಾಡಿದ ಅವರು, ಸೂರು ಎನ್ನುವುದು ಎಲ್ಲರ ಜೀವನದಲ್ಲಿ ಅತಿದೊಡ್ಡ ಕನಸು. ವಿವಿಧ ಯೋಜನೆಯಡಿ ಫಲಾನುಭವಿಗಳು ಹಕ್ಕುಪತ್ರ ಪಡೆದುಕೊಳ್ಳಲು ಅವಕಾಶವಿದೆ. ಸರ್ಕಾರ ಯಾವುದೇ ಇರಲಿ, ಇಂತಹ ಫಲಾನುಭವಿಗಳಿಗೆ ಸೌಲಭ್ಯವನ್ನು ಕಲ್ಪಿಸುವಲ್ಲಿ ರಾಜಕೀಯ ಮಾಡಬಾರದು. ಚುನಾವಣಾ ಸಂದರ್ಭದಲ್ಲಿ ಸವಲತ್ತುಗಳನ್ನು ವಿತರಿಸಿ ಮತ ಕೇಳುವ ಪರಿಪಾಠ ನಿಲ್ಲಬೇಕಿದೆ ಎಂದರು.
ಮಾತ್ರ ಅದು ಏನು ಫೀಸ್ ಕಟ್ಟಬೇಕಾಗಂತ ಏನು depending on the sub register value fees ಅಲ್ಲಿ ಹೆಂಗೆ ಕಟ್ಟಬೇಕು ಅಂತ ಅದು ಪೆಂಡಿಂಗ್ ಇರೋದ್ರಿಂದ ಕೆಲವು ಜನಕ್ಕೆ ಇನ್ನೂ 60ರಿಂದ 70 ಜನಕ್ಕೆ ಇನ್ನೂ ಇವತ್ತು ಈ ಲಿಸ್ಟ್ ಅಲ್ಲಿ ಸೇರಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹೌದು, ನೀವು ಹೇಳ್ದಂಗೆ ಹಲವಾರು ವರ್ಷದಿಂದ ಪ್ರಶ್ನೆಯಲ್ಲಿ ಎಲ್ಲಾನು ಕಷ್ಟದಲ್ಲಿ ನೀವು ಎಲ್ಲ ಒಂದು ಜಾಗದಲ್ಲಿದ್ದು ಹಕ್ಕುಪತ್ರ ಸಿಕ್ಲಿಲ್ಲ ಅಂತಂದ್ರೆ ನೀವಂತಲ್ಲ, ಈಗ ನಮ್ಮ ಮಕ್ಕಳು ತಂದೆ ತಾಯಿಯವರೇ ನೀವು ಏನ್ ಮಾಡಿದಿರ ನಮಗೆ ಅಂತ ಹೇಳಕ್ಕೆ ಒಂದು ವಿದ್ಯಾವಂತರಾಗೋರೀಗ ಓ ಇದು ನಮ್ಮನೆ ಅಲ್ವಲ್ಲ, ನಾವು ನಾಳೆ ಎಲ್ಲಿ ಹೋಗ್ಬೇಕು, ಬೀದಿಗೆ ಹೋಗ್ಬೇಕಾ, ಯಾವ ರೀತಿಲಿ ಇರಬೇಕು, ನೀವೇನು ನಮ್ಗೆ ಮಾಡ್ಕೊಡ್ಲಿಲ್ವಲ್ಲ ಅಂತ ಒಂದು ನಿಮಗೆ ಒಂದು ಒಂದು ಪ್ರಶ್ನೆ ಅಲ್ಲ, ಒಂದು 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 ಯೋಚನೆ, ಒಂದು ಎಲ್ಲಾನು ಒಂದು ರೀತಿಲಿ ಒಂದು ತರದ್ರಲ್ಲಿ ಅವಮಾನನೇ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಯಾರಾದ್ರೆ ಈ ತರದ್ರಲ್ಲಿ ನೀವು ಹೇಳ್ದಂಗೆ 65ರಲ್ಲೂ ಏನು ಕಷ್ಟದಲ್ಲಿದ್ದಂತ ಯಾರಾದ್ರೂ ಸಂದರ್ಭದಲ್ಲಿದ್ರೆ ನಮ್ಮ ಹತ್ರ ಗಮನಕ್ಕೆ ತಗೊಂಬನ್ನಿ. ಯಾವ್ದಾದ್ರು ಒಂದು ರೀತಿಯಲ್ಲಿ ಅವ್ರಿಗೆ ಸಹಾಯ ಮಾಡಿ ಅವ್ರನ್ನೂ ಈ ಕಾರ್ಯಕ್ರಮಕ್ಕೆ ಸೇರಿಸ್ಲಿಕ್ಕೆ, ಬರಂತ ಕಾರ್ಯಕ್ರಮಕ್ಕೆ ಸೇರಿಸ್ಲಿಕ್ಕೆ ನಾವು ಜವಾಬ್ದಾರಿ ತಗೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ವಿಚಾರ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಫಲಾನುಭವಿಗಳು ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳುವುದು ಮಾತ್ರವಲ್ಲದೆ ಸದ್ಬಳಕೆಗೆ ಮುಂದಾಗಬೇಕಿದೆ. ಆದಷ್ಟು ಬೇಗ ಸೂರು ನಿರ್ಮಿಸಿಕೊಳ್ಳುವುದರೊಂದಿಗೆ ಕೃತಜ್ಞತೆ ಮನೋಭಾವ ಹೊಂದಬೇಕಿದೆ ಎಂದರು.
ಬಹಳಷ್ಟು ಮಂದಿ ಮರುಕವನ್ನು ಪಡ್ತಾ ಇದ್ರು. ಸೊ ಇದು ಬಹಳ ಸುದೀರ್ಘಾವಧಿವರೆಗೆ ಆಗ್ತಾ ಇತ್ತು. 90, 92 ಮತ್ತು 2000 ಸಾಲುವರೆಗೆ ತಹಸೀಲ್ದಾರ್ಗೆ ಪ್ರದತ್ತವಾದ ಒಂದು ಅಧಿಕಾರ ಇತ್ತು. ಅವರು ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಾ ಇದ್ರು. ಹಕ್ಕುಪತ್ರಗಳನ್ನು ನಕಲಿಯಾಗಿ ಕೊಟ್ಟಂತ ಒಂದು ವ್ಯಾಪಕವಾದ ರಾಕೆಟ್ ಬಂದ ಮೇಲೆ ಆ ತಹಸೀಲ್ದಾರ್ಗೆ ಪ್ರದತ್ತವಾದ ಒಂದು ಅಧಿಕಾರ ಬಹುಶಃ ಅದನ್ನ ಸರ್ಕಾರ ಹಿಂದೆ ಪಡೆಯಿತು. ಅದರ ನಂತರ ದಶಕ ದಶಕಗಳ ಕಾಲದವರೆಗೆ ಒಂದು ಮನೆ ನಿವೇಶನಕ್ಕಾಗಿ ಹಕ್ಕುಪತ್ರವನ್ನು ನೀಡುವ ಅಧಿಕಾರ ಇದ್ದಿದ್ದ ಹಿನ್ನೆಲೆಯಲ್ಲಿ ಬಹಳಷ್ಟು ಮಂದಿ ಒಂದು ಗೂಡನ್ನು ಕಟ್ಕೊಂಡಿದ್ರು, ಒಂದು ಸಣ್ಣ ಮನೆಯನ್ನು ಕಟ್ಕೊಂಡಿದ್ರು, ಅದರ ಹಕ್ಕುಪತ್ರ ಸಿಗ್ತಿರ್ಲಿಲ್ಲ, ದಾಖಲೆಗಳು ದೊರೀತಾ ಇರಲಿಲ್ಲ. ಆ ದಾಖಲೆಗಳಿಲ್ಲದ ಸರ್ಕಾರದಿಂದ ವಸತಿ ಯೋಜನೆ ಕೂಡ.
ಇದೇ ಸಂದರ್ಭ ಹಕ್ಕುಪತ್ರ ಸೇರಿದಂತೆ ಹಾಡಿ ನಿವಾಸಿಗಳಿಗೆ ಜಾತಿ ಪ್ರಮಾಣ ಪತ್ರ ಹಾಗೂ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ವತಿಯಿಂದ ಮಹಿಳೆಯರಿಗೆ ಕೊಡಮಾಡುವ ಟೈಲರಿಂಗ್ ಮಿಷನ್ಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭ ವೇದಿಕೆಯಲ್ಲಿ ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ಗೋವಿಂದಪ್ಪ, ಹಿಂದುಳಿದ ವರ್ಗಗಳ ಇಲಾಖೆ ಅಧಿಕಾರಿ ಮಹಾದೇವಿ, ಅಕ್ರಮ ಸಕ್ರಮ ಸಮಿತಿ ಸದಸ್ಯ ಸಂಜೀವಯ್ಯ ಸೇರಿದಂತೆ ಮತ್ತಿತರರು ಹಾಜರಿದ್ದರು.